ಕೂಡಲೇ ಆ ಹೆಣ್ಮಗಳು ಆಯ್ತು ಅಂತೇಳಿ ತಂದು ಕೊಡ್ತಾಳೆ. ಏ ಇಲ್ಲ, ನಂಗೆ ಇನ್ನೊಂದಿಷ್ಟು ಕೊಡ್ರಿ ಅಂತ ಮತ್ತೆ ಕೇಳ್ತಾಳೆ, ಇನ್ನೊಂದಿಷ್ಟು ಕೊಡ್ತಾಳೆ. ಇಲ್ಲ ನನಗೆ ಪೂರಾ ಕೊಡ್ರಿ ಅಂದ ಕೂಡಲೇ ಅವಾಗ ಆಕಿ ಏನು ಹಿಂಗೆ ಮಾಡಕತ್ತಾಳಕ್ಕೆ ಅಂತ ಹೋಗಿ ಚಾಂದೂರ್ಕರ್ ಸಾಹೇಬ್ರಿಗೆ ಹೇಳಿದ ಕೂಡಲೇ ಅವ್ರ ಸಾಹೇಬರು ಅವರು ಏನು ಜಿಲ್ಲಾಧಿಕಾರಿಗಳು, ಏ ಏನು ಕೊಡ್ತಾರೆ ತೊಗೊಂಡೋಗಿ ಹೇಳೇನು ಪೊಲೀಸರಿಗೆ ಅಂತ. ಏ ಅಲ್ರಿ ಕೇಳ್ತೀನಿ, ಇನ್ನೊಂದು 2 ನಿಮಿಷ ಹೋದ್ರೆ ಹೋಗ್ತೀನಿ ನಾನು ನಿಮ್ಮ ಮನೆ ಮುಂದೆ, ಅಷ್ಟೇ ಯಾಕೆ ಸಿಟ್ಟಿಗೆ ಅಂತ ಹೋಗ್ತಾಳೆ. ಮರುದಿವಸ ಒಂದು 2-3 ದಿವಸ ಆದಮೇಲೆ ಅವ್ರ ಬಾಬನ ಭೇಟಿ ಆದಾಗ ಬಾಬಾ ಮಾತಾಡೋಂಗಿಲ್ಲ ಅವ್ರು ಕೂಡ. ಯಾಕೆ ಬಾಬಾ ನಾನು ಇನ್ನೂ ನಿಮ್ಮ ಕೂಡ ಏನೂ ಮಾತಾಡಿಲ್ಲ, ಏನೂ ಮಾಡಿಲ್ಲ, ನನ್ನ ಜೊತೆ ಯಾಕೆ ಸಿಟ್ಟಿನಾಗಿದ್ದೀರಿ ಅಂತ ಹೇಳಿ. ಅಲ್ಲೋ ನೀನು ಹೇಳ್ದಂಗೆ ನಡ್ಕೊಂಡಿಲ್ಲ, ನಾ ಏನು ಮಾಡೀನಿ? ಅಲ್ಲಪ್ಪ, ಒಬ್ಬೇಕಿ ಭಿಕ್ಷುಕಿ ಬಂದಾಳ ಮನೆ ಮುಂದೆ, ಆಕೆಗೆ ನೀನು ಧಮಕಿ ಹಾಕ್ತೀಯಲ್ಲ, ಪೊಲೀಸರು ಹೆದರಿಕೆ ತೋರಿಸ್ತೀನಿ, ಇದು ಯೋಗ್ಯನಾ? ನಾನು ಹಸಿದವರಿಗೆ ಅನ್ನ ನೀಡಿ ಅಂತ ಹೇಳೀನಿ, ಮತ್ತು ನೀನು ನನ್ನ ತತ್ವ ನೀನು ಫಾಲೋ ಮಾಡಿಲ್ಲ ಅಂತ ಹಾಗೆ ಅವ್ರನ್ನ ತಿದ್ದಿದ್ರು. ನಾವು ಭೇಟಿಯಾಗೋದ ಋಣಾನುಬಂಧದಿಂದ. ಒಂದು ಭಾಳ ಚೆನ್ನಾಗಿ ಕಥೆ ಇದೆ ಕೇಳಿ. ಒಂದು ರಾಜನ ಆಸ್ಥಾನದೊಳಗೆ ಒಂದು ಗುಡಿ ಇರ್ತದೆ, ಅಲ್ಲಿ ಒಬ್ಬ ಪೂಜಾರಿ ಇರ್ತಾನೆ, ಭಾಳ ಚೆನ್ನಾಗಿ ಪೂಜೆ ಮಾಡ್ತಿರ್ತಾನೆ, ಮತ್ತು ಏನೂ ಆಸೆ ಇರೋದಿಲ್ಲ ಅವನಿಗೆ. ಪೂಜೆ ಮಾಡ್ಕೋತ ಪೂಜೆ ಮಾಡ್ಕೊಂತ ಇರ್ತಾನೆ. ಹಂಗಿದ್ದ ಹೊತ್ತಿನೊಳಗೆ ರಾಜನ ಮಗ ಅವನಿಗೆ ಲಗ್ನ ಆಗ್ತದೆ. ಲಗ್ನ ಆದ ಕೂಡಲೇ ರಾಜ ಮತ್ತು ಆ ರಾಜಕುಮಾರ ಮತ್ತು ಅವನ ಹೆಂಡತಿ ಒಂದು ರೂಮ್ನಾಗ ಮಲ್ಕೊಂಡಿರ್ತಾಳೆ. ಆ ಟೈಮ್ನಾಗ ಅವರ ಸೊಸೆ ಏನದಾಳಲ್ಲ, ನಿದ್ದೆ ಬರೋದಿಲ್ಲ. ಯಾವುದೋ ಒಂದು ಬೇರೆ ಜಾಗಕ್ಕೆ ಬಂದೀನಿ ಅಂತ ಹೇಳಿ ನಿದ್ದೆ ಬರೋಂಗಿಲ್ಲ. ಅಲ್ಲಿ ಇಲ್ಲಿ ನೋಡ್ತಾಳೆ. ಅಲ್ಲಿ ರಾಜ್ಕುಮಾರನ ಬಾಜು ಒಂದು ಖಡ್ಗ ಇರ್ತದೆ, ಅದನ್ನು ವಜ್ರದ ಕವಚದೊಳಗೆ ಇಟ್ಟಿರ್ತಾರೆ. ಆ ಖಡ್ಗ ನೋಡ್ತಾಳೆ, ಓ ಇದೇನಿದು ಅಂತ ಹೇಳಿ ತೆಗಿತಾಳೆ. ತೆಗೆದು ನೋಡ್ತಾಳೆ. ಅದನ್ನು ನೋಡಿದ ಕೂಡಲೇ ಆಕೆಗೆ ಒಂಥರ ಮಿಂಚು ಹೊಡಿತದೆ ಕಣ್ಣಿಗೆ. ಮಿಂಚು ಹೊಡಿತೈತೆ ಅಂದ್ರೆ ಇದು ಎಲ್ಲಿ ಐತಿ, ಏನು ಮಾಡಾಕತ್ತೀನಿ ಅನ್ನೋದು ಗೊತ್ತಾಗಲ್ಲ. ಅಯ್ಯೋ ಇದೇನಂತ ಕೈ ಬಿಟ್ಬಿಡ್ತಾಳೆ. ಕೈ ಬಿಟ್ಟ ಕೂಡಲೇ ಅದು ಸೀದಾ ಹೋಗಿ ರಾಜ್ಕುಮಾರನ ಕುತ್ತಿಗೆ ಮೇಲೆ ಬೀಳ್ತದೆ. ರಾಜ್ಕುಮಾರ ಸತ್ತ. ಅವಾಗ ಆಕಿಗೆ ಗೊತ್ತಾಯ್ತು, ಅಯ್ಯೋ ಅಯ್ಯೋ ನಾನು ಏನು ಮಾಡಿದೆ, ಏನೋ ಮಾಡೋಕ್ಕೆ ಹೋಗಿ ಏನೋ ಆಯ್ತಿದು, ನನ್ನ ಮೇಲೆ ಬರ್ತದೆ ಅಂಥೇಳಿ ಏನು ಮಾಡ್ತಾಳೆ, ಸುಮ್ಮನೆ ಹೋಗಿ ಮತ್ತೆ ಮಲಗ್ತಾಳೆ ಆಕೆ. ಮಲಗಿ ಮುಂಜಾನೆ ಎದ್ದ ಕೂಡಲೇ ಗಾಬರಿಯಾಗಿ, ಅಯ್ಯೋ ನೋಡ್ರಿ ಯಾರೋ ಬಂದು ರಾಜ್ಕುಮಾರನ ಹತ್ಯೆ ಮಾಡ್ಯಾರ.